Village vlogs YouTube channel ನೋಡ್ತಿರೋ ಎಲ್ಲ ವೀಕ್ಷಕರಿಗೆ ಈ ನಿಮ್ಮ ಯುವ ರೈತ ಮಾಡುವ ನಮಸ್ಕಾರಗಳು. ಇವತ್ತಿನ ಗ್ಯಾಜೆಟ್ಸ್ ರಿವ್ಯೂ ಬಂದ್ಬಿಟ್ಟು camping gas stove, ಅದನ್ನು ಯಾವ ರೀತಿ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಿ ಬನ್ನಿ. ಈಗ ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ಈ ರೀತಿ ಇದನ್ನು ಹೊರಗೆ ತೆಗೆದುಕೊಂಡು ನಾನು ಈಗ ಇದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಈಗ ಇದನ್ನು ಓಪನ್ ಮಾಡೋಣ ಬನ್ನಿ. ಇದಾಗಿದ್ದು ಸ್ಟೋವ್, ಈ ರೀತಿ ಸ್ಟ್ಯಾಂಡ್, ಇವು ಸ್ಟ್ಯಾಂಡ್ ಮತ್ತು ಈ ರೀತಿ ಕೆಳಗಡೆ ಸ್ಟ್ಯಾಂಡ್, ಈ ರೀತಿ ಕೆಳಗಡೆ ಸ್ಟ್ಯಾಂಡ್ ಮತ್ತು ಈ ರೀತಿ ಲೈಟರ್ ಅನ್ನು ಕೊಟ್ಟಿರ್ತಾರೆ. ಇದು ಮತ್ತು ಕಂಟ್ರೋಲ್. ಇದಕ್ಕೆ ಈಗ ಇದನ್ನು ಜಾಯಿಂಟ್ ಮಾಡಿ ನೋಡೋಣ ಬನ್ನಿ. ಈಗ ಇದಕ್ಕೆ ಗ್ಯಾಸ್ ಅನ್ನು ಫಿಟ್ ಮಾಡಿ ನೋಡೋಣ ಬನ್ನಿ. ಇದು ಪ್ಲಸ್ ಚಾಲೋ ರೀ ಮತ್ತು ಮೈನಸ್ ಬಂದ್. ಮೈನಸ್ ಇಟ್ಕೊಂಡ ನಾವು ಇದನ್ನ ಸಿಲಿಂಡರ್ನ ಹಾಕಬೇಕು. ಮೈನಸ್ ಇಟ್ಕೋಬೇಕು. ಇದು ಇದು ಪ್ಲಸ್ ಚಾಲೋ, ಇದು ಮೈನಸ್ ಇಟ್ಕೊಂಡ ಇದನ್ನ ಸಿಲಿಂಡರ್ನ ಫಿಟ್ ಮಾಡ್ಕೋಬೇಕು. ಈಗ ಫಿಟ್ ಮಾಡೋಣ ಬರ್ರಿ. ಇದನ್ನು ಬಂದ್ ಇಟ್ಕೊಂಡ ಈ ರೀತಿ ಇದು ಈ ರೀತಿ ತಿರುಗಬೇಕು. ಈ ರೀತಿ ಪ್ರೆಸ್ ಮಾಡಿ ಈ ರೀತಿ ಲಾಕ್ ಮಾಡಿದಾದ ನಂತರ ಈ ರೀತಿ ಇದನ್ನು ಮೈನಸ್ ಚಾಲು ಮಾಡ್ತೀವಿ. ಮೈನಸ್ಗೆ ಫಿಟ್ ಈ ರೀತಿ ನೋಡಿದ್ರಲ್ಲ, ಈ ರೀತಿ camping ಸ್ಟೋವನ್ನ ನೀವು ಬಳಸಬಹುದು. ಈ ಒಂದು ಪ್ರಾಡಕ್ಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಈ ಲಿಂಕ್ ಅವರು ಇದನ್ನೆಲ್ಲ ಬಳಸ್ಬೋದು. ನಮಸ್ಕಾರ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮಸ್ಕಾರ.